ನಮಸ್ಕಾರ, ನಾನು Raju ಅನಂತಸಾ ನಾಯಕವಾಡಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡ್ತಾ ಇದ್ದೀನಿ ಹಾಗೂ ಧಾರವಾಡ ಜಿಲ್ಲೆಯಲ್ಲಿ ನಾನು ಒಂದು ಮನವಿ ಮಾಡ್ತಾ ಇದ್ದೀನಿ. ಈ ಚುನಾವಣೆಯಲ್ಲಿ ನನಗೆ ಪ್ರಚಂಡ ಬಹುಮತದಿಂದ ಆರಿಸಿ ವ- ಆ ಸಮಸ್ಯೆ ಮಾಡಲಿಕ್ಕೆ ಆಶೀರ್ವಾದ ಮಾಡಬೇಕಾಗಿ ವಿನಂತಿ. ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ, ಅಭಿವೃದ್ಧಿಗಾಗಿ ಈ ಸರಿ ತಾವು ಮತ ಚಲಾವಣೆ ಮಾಡ್ರಿ. ಹಾಗೂ ಇವತ್ತು ಆ, ಧಾರವಾಡ ಜಿಲ್ಲಾದಂತ ತಾವು ನೋಡಾಕತ್ತೀರಿ, ಕಾಮಗಾರಿ ಎಲ್ಲ ಕುಂಠಿತಗೊಂಡಿದ್ದಾವ. ಒಳ್ಳೆ ಆಡಳಿತಕ್ಕ, ಪ್ರಾಮಾಣಿಕ ಮತ್ತು ನಿಜವಾದ ಸೇವೆಗಾಗಿ ನನ್ನನ್ನು ಆರಿಸಿ ಗೆಲ್ಲಿಸಬೇಕು. ಹಾಗೂ ನನ್ನ ಕ್ರಮ ಸಂಖ್ಯೆ ಹದಿನೈದು, ಕ್ರಮ ಸಂಖ್ಯೆ ಹದಿನೈದು, ಆ, ಕೈ ಗಾಡಿ ಎಂಬ ಸಿಂಬಲ್ ಇರ್ತದೆ. ಅದಕ್ಕೂ ತಮ್ಮ ಮತ, ಅಮೂಲ್ಯವಾದ ಮತವನ್ನು ನೀಡಿ ನನ್ನನ್ನು ಗೆಲ್ಲಿಸಬೇಕಾಗಿ ತಮ್ಮಲ್ಲಿ ಆ, ವಿನಂತಿಸುತ್ತೇನೆ. ನಮಸ್ಕಾರ.